ಎಸ್, ಇವತ್ತು ಅಶ್ವಿನಿ ಅವರು ಊಟ ಬಿಟ್ಟಂತ ದಿನ, 2 ದಿನ ಬರೋಬ್ಬರಿ ಊಟವನ್ನ ಮಾಡಿಲ್ಲ ಅವರು. ನಿಜವಾಗ್ಲೂ ವಾತಾವರಣ ಯಾವ ರೀತಿ ಇತ್ತು ಅಂದ್ರೆ, ಫಸ್ಟ್ ಟೈಮ್ ಅನ್ನೋ ಇಡೀ ಮನೆಯೇ ಅಶ್ವಿನಿ ಗೌಡ ಅವರ ಬಗ್ಗೆ ಮಾತಾಡ್ತು. ಯಾಕೆಂದ್ರೆ ಮನೆ ತುಂಬಾ ದೊಡ್ಡದಾಗಿದೆ, ಎಲ್ಲರೂ ಅಲ್ಲೊಬ್ಬರು ಕೂತ್ಕೋತಾರೆ, ಇಲ್ಲಿಬ್ರು ಕೂತ್ಕೋತಾರೆ, ಇನ್ನೊಂದ್ ಕಡೆ 3 ಜನ ಕೂತ್ಕೋತಾರೆ. ಒಬ್ಬರದು ಒಬ್ಬರು ಗೊತ್ತಾಗ್ತಿರ್ಲಿಲ್ಲ ಯಾರ್ಯಾರು ಸೀನ್ ಕ್ರಿಯೇಟ್ ಮಾಡ್ತಾರೆ ಅಂತ. ಆದ್ರೆ ಮೊಟ್ಟ ಮೊದಲ ಬಾರಿಗೆ ನಿಜವಾಗ್ಲೂ ಅಶ್ವಿನಿ ಗೌಡ ಅವರು ಒಂಥರ ಮನೆಯನ್ನ ಒಂಥರ ಭಯಗ್ರಸ್ತ ಒಂದು ವಾತಾವರಣವನ್ನ ಸೃಷ್ಟಿ ಮಾಡ್ಬಿಟ್ರು ಅಂತ ಹೇಳ್ಬೋದು. ಎಸ್, ಅಶ್ವಿನಿ ಗೌಡ ಅವರು ತಪ್ಪ ಇಲ್ಲಿ ಅಥವಾ ರಘು ಅವರು ತಪ್ಪ ಅಂತ ಖಂಡಿತವಾಗಿಯೂ ನಾನು ತಿಳಿಸ್ತೇನೆ. ಆದ್ರೆ ನೋಡಿ, ಅಶ್ವಿನಿ ಗೌಡ ಅವರು ಯಾವ ಮಟ್ಟಿಗೆ ಟ್ರಿಗರ್ ಆದ್ರು ಅಂದ್ರೆ, ನೀವು ಅವರು ಬಾಗಿಲನ್ನ ಬಡಿತಾರೆ. ಬಾಗಿಲನ್ನ ಬಡಿದು ಬಿಗ್ ಬಾಸ್ ನಾನು ಹೊರಗಡೆ ಹೋಗ್ಬಿಡ್ತೇನೆ, ನನಗೆ ಕಳಿಸ್ಬಿಡಿ, ಬಾಗಿಲು ತೆಗಿ ಅನ್ನೋ ಲೆವೆಲ್ಗೂ ಹೋಗ್ತಾರೆ. ನಿಜವಾಗ್ಲೂ ಆ ಒಂದು ರೋಷ ವೇಷ ನಿಜವಾಗ್ಲೂ ಆ ಒಂದು ಟೈಮಲ್ಲಿ ಬಾಗಿಲೇನಾದ್ರು ತೆಗೆದಿದ್ರೆ ನಿಜವಾಗ್ಲೂ ಬಿಗ್ ಬಾಸ್ ಇಂದ ಅಶ್ವಿನಿ ಗೌಡ ಇವತ್ತು ಹೊರಗಡೆ ಹೋಗ್ಬಿಡ್ತಾ ಇದ್ರು. ಎಸ್, ಇದಕ್ಕೆ ಆಕ್ಚುಲಿ ಫಸ್ಟು ಟ್ರಿಗರ್ ಆಗಿದ್ದು ಎಲ್ಲಿ ಅಂತ ನಾವು ನೋಡೋದೇ ಆದ್ರೆ, ಧ್ರುವಂತ್ ಅವರು ನೀವು ನನ್ನನ್ನ ಕ್ಯಾಪ್ಟನ್ಗೆ ಆಟ ಆಡೋಕೆ ನನ್ನನ್ನು ಸೆಲೆಕ್ಟ್ ಮಾಡಿ ಅಂತ ಯಾವಾಗ ಹೇಳ್ತಾರೋ ಅಲ್ಲಿಂದ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಒಳಗಡೆ ಅವ್ರಿಗೆ ಬೇಯ್ತಾ ಇತ್ತು ಅಶ್ವಿನಿ ಗೌಡ ಅವ್ರಿಗೆ. ಅದಾದ್ಮೇಲೂ ಕೂಡ ಗಿಲ್ಲಿ ಕೊನೆಗೂ ನೀವು ಧ್ರುವಂತ್ ಅವರು ಗೆದ್ಬಿಟ್ರು, ಅವ್ರನ್ನ ಅವ್ರು ಗುರುತಿಸಿದ್ಕೆ ಅವ್ರು ಗೆದ್ದಿದ್ದು, ಕ್ಯಾಪ್ಟನ್ ಟಾಸ್ಕ್ ಅವ್ರನ್ನ ಆಯ್ಕೆ ಮಾಡಬೇಕು ಅಂದ್ಬಿಟ್ಟು ಕೊನೆಗೂ ಆಯ್ಕೆ ಮಾಡಿಸ್ತಾರೆ ನೋಡಿ ಅಶ್ವಿನಿ ಗೌಡ ಅವ್ರ ಕಡೆಯಿಂದ. ಅಶ್ವಿನಿ ಗೌಡ ಅವ್ರಿಗೆ ಆ್ಯಕ್ಚುಲಿ ಧ್ರುವಂತ್ ಅವರನ್ನ ಕ್ಯಾಪ್ಟನ್ ಟಾಸ್ಕ್ ಆಟ ಆಡೋಕೆ ಆಯ್ಕೆ ಮಾಡೋಕೆ ನಿಜವಾಗ್ಲೂ ಇಷ್ಟ ಇರಲಿಲ್ಲ. ಆದರೆ ಸಂದರ್ಭಗಳು ಸನ್ನಿವೇಶಗಳು ಸೃಷ್ಟಿಯಾಗಿ ಮಾಡಿಸ್ತಲ್ಲ, ಅಲ್ಲಿ ಅವ್ರಿಗೆ ಆ್ಯಕ್ಚುಲಿ ಒಳಗಡೆ ಬೇಯ್ತಾ ಇತ್ತು. ಎಸ್, ಹಿಂಗೆ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಆ್ಯಕ್ಚುಲಿ ನೀವು ನೋಡಿರ್ಬೋದು, ಎಲ್ಲಿಗೆ ಬಂದು ತಲುಪ್ತು. ರಘು ಅವರು ಕ್ಯಾಪ್ಟನ್ ಆಗಿ ಅವರು ಹೇಳ್ತಾರೆ, ಬನ್ನಿ ಕೆಲಸ ಮಾಡಿ ಬನ್ನಿ ಅಂದರೆ, ನನಗೆ ಬ್ಯಾಕ್ ಪೇಯ್ನ್ ಇದೆ, ಬೆನ್ನೋವಿದೆ, 10 ನಿಮಿಷ ಬಿಟ್ಟು ಬರ್ತೀನಿ, ಸರಿ ಆಗದೆ ಇದ್ರೆ ಅಂತ ಇವರು ಕೇಳ್ತಾರೆ ರಘು ಅವರು. ಸರಿ ಆಗದೆ ಸುಮಾರು ಹೊತ್ತು ಅದಕ್ಕೆ ಟೈಮ್ ತೆಗೆದುಕೊಳ್ತಾರೆ. ಆದರೆ ಈ ಅಶ್ವಿನಿ ಗೌಡ ಅವರು ನಿಜವಾಗ್ಲೂ ಆ ಎಲ್ಲ ದ್ವೇಷಗಳನ್ನು ತೀರಿಸ್ಕೋಬೇಕಾಗಿತ್ತಲ್ವಾ. ಒಟ್ಟಾಗಿ ಅವತ್ತು ಇವತ್ತು ಆ್ಯಕ್ಚುಲಿ ಅಶ್ವಿನಿ ಅಂದಿದ್ದಕ್ಕೇನೆ ನೀನು ಅಶ್ವಿನಿ ಅನ್ಬೇಡ, ಏಕವಚನದಲ್ಲಿ ಮಾತಾಡಿಸ್ಬೇಡ, ಹಾಗೆ ಹೀಗೆ ಬಾ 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 ಬಾ. ಅಶ್ವಿನಿ ಗೌಡ ಅವ್ರಿಗೆ ಏನು ನಿಜವಾಗ್ಲೂ ನಮಗೆ ಅವರಿಗೆ ಅದು ಬೇಕಿತ್ತಾ, ಅಶ್ವಿನಿ ಗೌಡ ಅಥವಾ ಅಶ್ವಿನಿ ಅವರೇ ಅಂತ ಕರೀಲೇಬೇಕು ಅನ್ನೋದು ಅವ್ರಿಗೆ ಬೇಕಿತ್ತಾ ಅಂತ ಒಂದು ಕಡೆ ನಾವು ನೋಡಿದ್ರೆ, ಆಮೇಲೆ ಇನ್ನೊಂದು ಕಡೆ ಅವರು ಹೊರಗಡೆ ಹೇಗೆ ಬದುಕ್ತಾ ಇದ್ದಾರೆ, ಇಷ್ಟು ದಿನ ಹೇಗೆ ಬದುಕಿದ್ದಾರೆ ಅನ್ನೋದನ್ನು ಕೂಡ ನಮಗೆ ತೋರಿಸ್ತು. ಎಸ್, ಅಶ್ವಿನಿ ಗೌಡ ಅವರು ಹೇಗೆ ಬೇಕಾದ್ರೂ ಒಬ್ಬ ಹೆಣ್ಣು ಮಗಳಿಗೆ ಸ್ಟುಪಿಡ್ ಅನ್ಬೋದು, Rakshita ಶೆಟ್ಟಿಗೆ ಸ್ಟುಪಿಡ್ ಅಂತ ಹೇಳಿದ್ರು ಆಯ್ತಾ, ಅವ್ರು ಹೇಗ್ ಬೇಕಾದ್ರೂ ಅನ್ಬೋದು. ಅದೇ ಹೆಣ್ಣು ಮಗಳಿಗೆ ಅವ್ರು ಹೇಗ್ ಬೇಕಾದ್ರೂ ಅನ್ಬೋದು. ಆದ್ರೆ ಬೇರೆಯವರು ನೀನು ಅಶ್ವಿನಿ ಅಂತ ಕರೆದ್ರೆ ಆಗಲ್ಲ. ಏನ್ ನ್ಯಾಯ ಗುರು ಇದು? ಏನು ಇದನ್ನ ಸರ್ವಾಧಿಕಾರ ಅಂತಾರೆ. ಆ್ಯಕ್ಚುಲಿ ಅಧಿಕಾರವನ್ನು ಉಪಯೋಗಿಸಿಕೊಂಡು ಎಲ್ಲರನ್ನು ಬಕ್ರ ಮಾಡಿ ನಾನು ಹೇಳ್ದಂಗೆ ಕೇಳಬೇಕು ಅನ್ನೋ ಸರ್ವಾಧಿಕಾರಿ ಧೋರಣೆ ಅದು, ಆಯ್ತಾ? ತಮ್ಮ ಬಳಿ ಹಣ ಇದೆ, ಅಧಿಕಾರ ಇದೆ ಅಂತೆ ಹೊರಗಡೆ ಹೇಗೆ ನಡ್ಕೊಳ್ತಾ ಇದ್ದೀರಾ ನೀವು ಅನ್ನೋದನ್ನ ಒಳಗಡೆ ಇವತ್ತು ಮನೇಲಿ ತೋರಿಸ್ತು ನಮಗೆ. ನೀವು ನೋಡಿರ್ಬೋದು, ಗಿಲ್ಲಿಯವರು ಹೇಳ್ತಾರೆ ಆ್ಯಕ್ಚುಲಿ ಅವರಿಗೆ ಗೌರವವನ್ನು ಪಡ್ಕೋಬೇಕಾದ್ರೆ ಅವರು ಬೇರೆಯವರು ಕೊಡೋದನ್ನ ಕಲ್ತ್ಕೋಬೇಕು ಅಂತ ಅವರು ಹೇಳ್ತಾರೆ. ವಿಚಿತ್ರ ಅಂದರೆ ಕ್ಯಾಪ್ಟನ್ ಟಾಸ್ಕ್ ಆಯ್ಕೆ ಮಾಡಿದಂಥ ಧ್ರುವಂತವರು ಕೂಡ ಅದಕ್ಕೆ ಅವರು ಯೋಗ್ಯರೇ ಇಲ್ಲ ಅಶ್ವಿನಿ ಗೌಡ ಅವರು. ಆ ರೀತಿ ಒಂದು ಏನು ಇದು ಗೌರವವನ್ನು ಪಡ್ಕೊಳ್ಳೋಕೆ ಅವ್ರಿಗೆ ಯೋಗ್ಯತೆಯೇ ಇಲ್ಲ ಬೇರೆಯೊಬ್ರಿಗೆ. ಇಲ್ಲಿ ಕಾವ್ಯನೂ ಕೂಡ ಧ್ವನಿ ಎತ್ತುತ್ತಾರೆ, ಕಾವ್ಯನೂ ಅದನ್ನೇ ಹೇಳ್ತಾರೆ, ಅವರು ಬೇರೆಯವ್ರು ಕೊಡಬೇಕಾದ್ರೆ ಅವರು ಕೂಡ ಕೊಡಬೇಕು ಅಂತ ಹೇಳ್ತಾರೆ. ಇಲ್ಲಿ ನೋಡಿ, ಈಗೋ ಅನ್ನೋದು ಸಿಕ್ಕಾಬಟ್ಟೆ ಇವಾಗ ಹೊಡಿತೈತೆ ಅಶ್ವಿನಿ ಗೌಡ ಅವ್ರಿಗೆ. ಹೊರಗಡೆ ಆ್ಯಕ್ಚುಲಿ ಅವ್ರು ಈ ರೀತಿ ಇದ್ರಲ್ವಾ, ಇಲ್ಲಿ ಆ್ಯಕ್ಚುಲಿ ತಮ್ಮ ಹಣ, ಅಧಿಕಾರ ಎಲ್ಲವನ್ನು ಉಪಯೋಗಿಸಿಕೊಂಡು ಪಾಪ ಬೇರೆಯವರಿಗೆ ಯಾವ ಯಾವ ರೀತಿ ಟಾರ್ಚರ್ ಕೊಟ್ಟಿದ್ರು ಅಂತ ಇವಾಗ ಅನಿಸ್ತೈತೆ. ಆ ಒಂದು ಈಗೋ ಆ್ಯಕ್ಚುಲಿ ಬಿಗ್ ಬಾಸ್ ಮನೆ ಒಳಗಡೆ ಅವ್ರಿಗೆ ಸರಿಯಾಗಿ ಕೊಡ್ತೈತೆ. ಆ್ಯಕ್ಚುಲಿ ಇದು ಇಲ್ಲಿಗೆ ಸ್ಟಾಪ್ ಆಗುತ್ತೆ ಅಂತ ನನಗೆ ಅನ್ನಿಸ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಈಗೋ ಆ್ಯಕ್ಚುಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಸ್ಫೋಟ ಆಗುತ್ತೆ. ಅವತ್ತು ನಿಜವಾಗ್ಲೂ ಹೇಳೋಕ್ಕಾಗಲ್ಲ, ಇವರು ಬೇರೆಯವ್ರಿಗೆ ಹೊಡೆದ್ಬಿಟ್ಟು ಮನೆಯಿಂದ ಹೊರಗಡೆ ಬರ್ಬೋದು, ಅಥವಾ ಬೇರೆಯವರೇ ಇವ್ರಿಗೆ ಹೊಡೆದು ನಿಜವಾಗ್ಲೂ ಅವರು ಹೊರಗಡೆ ಹೋಗ್ಬೋದು. ಇವತ್ತು ನೀವು ನೋಡಿರ್ಬೋದು, raghu ಅವರನ್ನ ಆ ಮಟ್ಟಿಗೆ ಟ್ರಿಗರ್ ಮಾಡ್ತಾರೆ. ವಾ, ಅವನು ತಡ್ಕೊಂಡಿದ್ದು ಹಂಗೆ ಶೇಕ್ ಆಗ್ತಾ ಇದ್ದು ಅದನ್ನು ನೋಡ್ತಾ ಇದ್ದೆ. raghu ಅವರು ನಿಜವಾಗ್ಲೂ ಭಯಂಕರ ತಡ್ಕೊಂಡಿದ್ದಾರೆ. ಏನಾದರೂ ಕೈ ಮಾಡಿದ್ರೆ ನಿಜವಾಗ್ಲೂ ದೇವರಾಣೆ ಯಪ್ಪ. ಇದೆಲ್ಲ ನೋಡಿ, ಒಬ್ಬ ವ್ಯಕ್ತಿ ಮಹಾತ್ಮ ಗಾಂಧೀಜಿ ಆಗ್ತೀನಿ ಅಂತಂದರೆ ಅದಕ್ಕೆ ಯೋಗ್ಯರಾಗಿರಬೇಕು. ಅದು ಬಿಟ್ಬಿಟ್ಟು ನಾನು ನಿನಗೆ ಬೆಲೆ ಕೊಡಲ್ಲ, ನಾನು ನಿನಗೆ ಹೆಂಗಾದ್ರೆ ಹಂಗೆ ಬೈತೀನಿ, ನೀನು ಮಾತ್ರ ನನಗೆ ಬೆಲೆ ಕೊಡಬೇಕು, ನೀನು ಮಾತ್ರ ನನಗೆ ಗೌರವ ಕೊಟ್ಟು ಮಾತಾಡಿಸ್ಬೇಕು. ಯಾವ ಭೂಮಿಲಿ ಇದ್ದೀವಿ ರೀ ನಾವು? ಯಾವ ಭೂಮಿಲಿ ಇದ್ದೀವಿ? ಈ ಅಮ್ಮಂದ ಭೂಮಿ ಅಶ್ವಿನಿ ಗೌಡದು. ಆ ರೀತಿ ಕೇಳೋಕ್ಕೆ ಅವೆಲ್ಲ ಏನು ನಡೆಯಲ್ಲ. ವಿಚಿತ್ರ ಅಂದರೆ ಹೊರಗಡೆ ಅವರ ವ್ಯಕ್ತಿತ್ವ ಹೇಗಿದೆ ಅನ್ನೋದನ್ನು ಒಳಗಡೆ ತೋರಿಸ್ಕೊಂಡಿದ್ದಾರೆ. ಎಸ್, ನಿಮ್ಗಳಿಗೆ ಏನು ಅನಿಸ್ತಾ ಇದೆ ಕಮೆಂಟ್ ಮಾಡಿ.